ಚಿಕ್ಕಮ್ಮ, ನೀವು ಯಾವಾಗ ಬಂದ್ರಿ? ನಾನಾ ನಾನು ಈಗ ಬಂದೆ. ಅಲ್ಲ, ನಿನ್ನ ಒಂದು ಸ್ವಲ್ಪನೂ ಖಬರಿಲ್ಲ. ನಾನು ನಿನ್ ಬೆಳೆಸಿಲ್ಲ, ನಿನ್ ಹಳಿಲಿಕ್ಕೆ ಏನಾತ? ನಿಮ್ಮಪ್ಪ ನಿಮ್ಮವ್ವ ಬಿಟ್ಟು ಹೋದ್ನ ನಿನಗ ಕೂಳ್ ಹಾಕಿ ಇಟ್ಕೊಂಡಿನ ಮನ್ಯಾಗ. ಆದ್ರೂ ಲಗ್ನ ಆಗಕತ್ತಿ ಒಂದು ಮಾತು ನನಗೆ ಹೇಳಿಲ್ಲಲ್ಲ. ಹಾಳಾಗ ಹೋಗೋಲಕ್ಕ ನಿನ್ ದೊಡ್ಡವನ್ ಕೈಲಾರ ಒಂದ್ ಮಾತು ಕರಿಬೇಕನ್ನೋದು ಅನ್ನಿಸ್ಲೇ ಇಲ್ಲ ನಿನಗ. ನಾನು ಬಿಟ್ಕೊಟ್ಟ ಲಗ್ನ ಮಾಡ್ಕೊಳಕತ್ತೀರನ? ಅದು ಹಂಗೆ ನಿಲ್ ಚಿಕ್ಕಮ್ಮ, ನಿಮ್ಮನ್ನ ಕರಿಬಾರ್ದಂತೇನಿಲ್ಲ. ದೊಡ್ಡವ್ಗೆ ಹೇಳಿದ್ದೆ, ಅವ್ರು ಕರ್ದಿರ್ಬೇಕಂತ ಮಾಡಿದ್ದೆ ದೊಡ್ಡ ಚಿಕ್ಕಮ್ಮ. ಕರ್ದಿಲ್ಲನ? ಇಲ್ಲ, ನಮ್ಮ ಊರಾಗ ಸುದ್ದಾಗಿತ್ತು, ಅದಕ್ಕೆ ನಾನ ಹಾಳಾಗ ಹೋಗಲಕ್ಕ ನೀ ಎಂತ ಕೆರೆ ಯಾಕಿರಲಕ್ಕ ನಾಲ್ಕು ಅಕ್ಷತೆಗಳು ಹಾಕಿ ಹೋಗುಣಂತ ಹೇಳಿ ಕರಿಲಾರ್ದವ್ರ ಮನೆಗೆ ಬಂದೇನಿ. ನಿಮಗಂತೂ ಮಾನೆಲ್ಲ ಮರ್ಯಾದಿಲ್ಲ. ನಾಳೆ ನನಗನ್ಬಾರ್ದಲ್ಲ ಯಾರು? ನೋಡ, ಪರದೇಶಿ ಮಗಳಿಗೆ ಅವರು ದೊಡವ ಲಗ್ನ ಮಾಡಿದ್ರ ಈಕಿ ಹೋಗಿ ಒಂದ್ ನಿಂದರ್ಲಿಲ್ಲ ಮಾಡ್ಲಿಲ್ಲ ಅಂತ, ಅದಕ್ಕೆ ಬಂದೆ. ಅದು ಚಿಕ್ಕಮ್ಮ, ತಪ್ಪಾತ್ರಿ, ತಪ್ಪು ತಿಳ್ಕೊಬೇಡ್ರಿ. ನಿಮ್ಮನ್ನ ಕರಿಬಾರ್ದಂತೇನೂ ಇರಲಿಲ್ಲ ಚಿಕ್ಕಮ್ಮ. ಅದು ಅದು ಈಗ ಬಂದಿರಲ್ಲ, ಹೋಗ್ಲಿ ಬಿಡ್ರಿ. ಕರಿಲಾರ್ದಕ್ಕೆ ತಪ್ಪಾಗೈತ್ರಿ ಚಿಕ್ಕಮ್ಮ. ಹ್ಮ್ ಹ್ಮ್ ಸಾಕು ಹೇಳಿದ್ನ. ಅತ್ತತ್ ಮಕ ಕೆಂಪ್ ಮಾಡ್ಕೊಂಡು ಇಕ್ಕಟ್ ನಿಮ್ ದೊಡ್ಡೋರ್ ಮುಂದೆ ಹೇಳಿ ನನ್ನಟ್ ಬೈಸ್ಬೇಕಂತ ಮಾಡಿಯೇನ? ಹಾ, ಹಂಗೇನಿಲ್ರಿ ಚಿಕ್ಕಮ್ಮ. ಹ್ಮ್ ಹೋಗ್ಲಿ ಬಿಡು. ಮತ್ತೆ ಬಂಗಾರ ಏನೇನು ತಗೊಂಡ ನಿಮ್ ದೊಡವ? ಸೀರೆ ಅರ್ಬಿ ಎಲ್ಲ ತಗೊಂಬಂದ್ರನ? ಮತ್ ನಮಗ ಅರ್ಬಿ ಹಾಕ್ಸಿರನ? ಅದು ನನಗೆ ಸಾಮಾನು ಏನೇನು ಮಾಡ್ಸಾರ ಆ ದೊಡವನ ಮಾಡ್ಸಾಳ. ನಿಮಗೆ ಅರ್ಬಿ ತಗೊಂಡಾರ ಇಲ್ಲ ನನಗೆ ಗೊತ್ತಿಲ್ಲ ಚಿಕ್ಕಮ್ಮ. ಹ್ಞೂ ಹ್ಞೂ ನಿನಗೇನು ಗೊತ್ತಿರ್ತೈತಿ? ಸ್ವಂತ ಅವ್ವಾಗಿದ್ರೆ ಹಿಂಗೆ ಮಾಡ್ತಿದ್ದೇನ ನೀನು? ನನ್ನ ಮ್ಯಾಲೆ ಒಂದಿಷ್ಟು ಪ್ರೀತಿ ಇಲ್ಲ ನನಗೆ, ಅದಕ್ಕೆ ಹಿಂಗೆಲ್ಲ ಮಾಡಕತ್ತಿ. ಹಾ, ಈಗ ಬಂದ್ರೆ ಆರಾಮದೀರ? ರಾಣಿ ರೂಮ್ನಾಗದ, ಯಾಕಿನ ರೆಡಿ ಮಾಡ್ಬೇಕಂತ ಹೊಂಟೆ ನೋಡ್ರಿ. ಸರಿ ಸರಿ, ನಿನ್ ದೊಡ್ಡ ಬರಾಕ್ತ ಕಾಣ್ತೈತಿ, ನಾ ಆಮೇಲೆ ಬರ್ತೇನೆ ತಗೋ. ರಾಣಿ, ಯಾಕೆ ಹಿಂಗ್ ನಿಂತೀಯವ? ಅದು ಯಾಕಿಲ್ಲ ದೊಡವ, ಸುಮ್ಮನೆ ನಿಂತಿದ್ದೆ. ಯಾಕ, ಏನಾತು? ಮಕ ಒಂಥರ ಮಾಡಿಯಲ್ಲ, ಆರಾಮದಿ ಇಲ್ಲ? ಇವತ್ತು ದೇವ್ರ ಕಾರ್ಯ ಐತೆ, ನಿನಗೆ ಆ ಕಡೆನೇ ಹೇಳೋಗೇನಿ ಸೀರೆ ಉಟ್ಕೋ ಅಂತ, ಇನ್ನು ತನ ಹಂಗ ನಿಂತಿಯಲ್ಲ? ಅದು ಉಟ್ಕೋತೀನಿ. ಯಾಕ ನನ್ ಮಗಳ, ಯಾಕೆ ಬೇಜಾರ್ ಮಾಡ್ಕೊಂಡಿ? ಹಂಗೆಲ್ಲ ಮಾಡ್ಬೇಡವ, ನಕ್ಕೋತ ನೀ ಚೆನ್ನಾಗಿದ್ರೆ ನನಗೂ ಖುಷಿ ಆಕತಿ. ಹೊರಗೆ ಎಷ್ಟು ಕೆಲಸ ಐತಿ ಗೊತ್ತನ ತಂಗಿ. ಬಡ ಬಡ ರೆಡಿ ಆಗವ. ಬಳಿ ಇಡ್ಸಾಕಿನ್ ಕರಿಯಾಕ ನಿಮ್ ರೇಣು ದೊಡ ಹೋಗ್ಯಾಳ, ಕರ್ಕೊಂಬಂದ್ರಂದ್ರ ಮತ್ತೆ ಬೇಡ ಬೇಡ ಮಾಡ್ತಾರ ತಂಗಿ. ಅಟ್ಟ ದೌಡ್ ರೆಡಿ ಆಗವ, ಒಬ್ಬಾಕೆ ಆಗಿ ಅಂತ ಬ್ಯಾಸ್ರನ. ಅಲ್ಲದಾರ ಅಡಿಗೆ ಮನೆಗೆ ಅದಾರ, ಅವ್ರನ್ನ ಇಲ್ಲಿ ಕಳಿಸ್ತೇನೆ, ರೆಡಿ ಮಾಡಂತ ಕಳಿಸ್ತೇನೆ, ರೆಡಿ ಆಗವ. ಹ್ಮ್ ಆಯ್ತವ, ರೆಡಿ ಆಗ್ತೀನಿ. ನಾನು ನಿನಗೆ ಸಾಮಾನು ಕೊಡ್ತೀನಿ ತಡಿ. ನೋಡ್ರಾಣಿ, ಇದ್ರಾಗೆಲ್ಲ ಬಂಗಾರ ಸಾಮಾನು ಅದಾವ, ನಿಂಗೆ ತೋರ್ಸಿನಲ್ಲ ನೀನೆ. ನಾ ಇಲ್ಲಿ ಇಡ್ತೀನಿ, ಸ್ವಚ್ಛಗ ಕೈಕಾಲು ಮುಖ ತೊಳ್ಕೊಂಡು, ಅದು ನೀನ್ ಕೊಟ್ಟಿನಲ್ಲ ಆ ಸೀರೆ ಉಟ್ಕೊಂಡು ಇವನ್ನೆಲ್ಲ ಸಾಮಾನು ಹಾಕೊಂಡು ಹೊರಗೆ ಬಾರವ.
ಅಷ್ಟೊತ್ತಿಗೆ ಬರ್ತಾಳ, ಬಳದಾರಕಿ ಬಲೆ ಇಡ್ಕೊಂಡು ಗುಡಿಗೆ ಹೋಗಿ ಬರಕತ್ತೆ. ಆಯ್ತವ. ನಿಂಗವ್ವ ಎಲ್ಲಿ ಹೋದ್ಲೋ ಏನೋ? ಯವ್ವ, ನಿಮ್ಮ ಅಮ್ಮಗಂತೂ ಪುರ್ಸತಿನೇ ಇಲ್ಲ ತಂಗಿ. ಬರ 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 ಆಗ್ಬೇಕತ್ತು ಒಂದು ಮುಂಜಾಲಿಂದ ನಮ್ಮ ನಿದ್ದಿನ ಮಾಡಿಲ್ಲ ನೋಡು. ತನಕನು ಹಿಂಗ ಕೂತತಿ, ಈಗ ಹಿಂಗ ಕೂತಾಳೆ ಎದ್ದು. ಅದು ಮಾಡ್ರಿ ಇದು ಮಾಡ್ರಿ ಅಂತ ಹೇಳಿ ಹಿರಿಯರನ್ನು ದ್ವಾರದಂತ ಇಡ್ಕೊಂತಾರ ನೋಡು. ಸರಿ ಸರಿ, ನೀನ್ ರೆಡಿಯಾಗಿ ಬಾ, ನಾ ಇರ್ತೀನಿ ಹೊರಗ ಅಲ್ಲಿ. ಮೊದ್ಲೇನೇ ಹೇಳಿದ್ದಿಲ್ಲ ಅವ್ವ. ಹಾ, ಮೊದ್ಲು ಹೋಗಿ ಕೈ ಕಾಲು ಮುಖ ತೊಳ್ಕೊಂಡ್ ಬರ್ತೀನಿ. ತೊಳ್ಕೊಂಬಂದು ಆಮೇಲೆ ಉಟ್ಕೊಂಡ್ರಾತು. ನನ್ನ ಮನ್ಯಾಗ ಎಲ್ಲಿ ಇಡ್ಬೇಕು ಅಲ್ಲಿ ಇಟ್ಟಿದ್ದೆ, ಇಲ್ಲಿ ಬಂದಿಕ್ಕಿ ಭಾಳ ಅಂದ್ರೆ ಭಾಳ ಹೆಚ್ಕೊಂಡಾಳ ನೋಡು. ಆ ಈಕಿಗೆ ಇಷ್ಟು ಸಾಮಾನ. ಹ್ಮ್ ಈ ಮದ್ವೆ ನಡೆಯಾಕ ನಾನಂತೂ ಬಿಡಲ್ಲ. ಈ ಬಂಗಾರ ಸಾಮಾನು ಇದ್ರಲ್ಲ, ಈಕಿ ಹಾಕೊಂಡು ಮೆರಿದು ಉರಿದು ನಾನ್ ನೋಡ್ಬೇಕಾಗಿರೋದು. ಈ ಸಾಮಾನ ತೆಗೆದಿಟ್ಬಿಟ್ರೆ ಏನ್ ಮಾಡ್ಕೋತಾರ ಮಾಡ್ಕೊಳ್ಳಿ. ಯಾರು ಅದಾರ ನೋಡ್ಕೋತೀನಿ ಫಸ್ಟ್. ಇಲ್ಲ, ಯಾವ ಕಡೆನೂ ಯಾರು ಕಾಣಿಸಲ್ರ. ಎಲ್ಲಿಡ್ಲಿ, ಯಾರು ಹುಡುಕಿದ್ರೆ ಸಿಕ್ಕಿರ್ಬಾರ್ದದ. ಅದ್ರ ಸಂಬಂಧರ ಈಕಿ ಮದುವೆ ನಿಂದಿರ್ಬೇಕ. ಹ್ಮ್ ನಾನು ಬ್ಯಾಗ್ನಾಗ ಇಟ್ಕೊಂಡ್ರ ಆಮೇಲೆ ಹೇಳಕ್ ಬರಲ್ಲ. ನಿಂಗೋಗಿ ನನ್ನ ಮೇಲೆ ಅನ್ಮಂದ ನನ್ನ ಬ್ಯಾಗ್ ಚೆಕ್ ಮಾಡಿದ್ರೆ ಹಂಗೆ ಮಾಡೋದು ಬೇಡ. ಈಕಿನ ರೂಮ್ನಾಗ ಎಲ್ಲಾರ, ಹಾ, ಈ ಮಂಚದ ಕೆಳಗೆ ಒಂದು ಅರ್ಬಿ ಸುತ್ತಿ ಮೂಲಾಗ ಇಟ್ಬಿಡ್ತೀನಿ, ಯಾರಿಗೂ ಗೊತ್ತಾಗಲ್ಲ, ನನ್ನ ಮೇಲೆ ಬರಲ್ಲ. ಹ್ಮ್ ಕಾಟ ಕೆಳಗೆ ಹಿಂದಕ್ಕೆ ಸರಿಸಿ ಅದ್ರ ಮುಂದೆ ಕುಂಬಳಕಾಯಿ ಇಟ್ಬಿಟ್ಟಿನಿ, ಯಾರಿಗೂ ಕಾಣಿಸಲ್ಲ. ಈಕಿಗೆ ಯಾವತ್ತು ಯಾವ ಸುಖ ಶಾಂತಿನೂ ಸಿಗಬಾರ್ದು, ಎಲ್ಲ ನನ್ನ ಮಗಳಿಗೆ ಸಿಗ್ಬೇಕು. ಈಗ ಕಾರ್ಯ ಮಾಡ್ತಾರಂತ, ಕಾರ್ಯ ಅದು ಹೆಂಗ್ ಮಾಡ್ತಾರ ನಾನು ನೋಡ್ತೀನಿ. ಅಯ್ಯೋ ದೇವ್ರೆ, ಈಗಷ್ಟ ಅವ್ವ ಕೊಟ್ಟೋಗಿದ್ ಕಾಟ್ ಮೇಲೆ ಇಟ್ಟು ಹೋಗಿನಲ್ಲ, ಹೊಳ ಬರೋತಿಗೆ ಇಲ್ಲೇ ಇಲ್ಲ. ಹ್ಮ್ ಅವ್ವ ಏನಾರ ಬಂದು ತಗೊಂಡು ಹೋದ್ರ? ಇಲ್ಲ, ಆಕಿದೇನೋ ಕೆಲಸ ಐತಿ, ನೀನೇ ಹಾಕು ಅಂತಂದು ಕೊಟ್ಟು ಹೋದ್ಲಲ್ಲ. ನಾನೇನಾರ ಕಪಾಟ್ನಾಗ ಇಟ್ನೆ? ಹಾ, ನೋಡ್ತೀನಿ ಗಪ್ಪ, ಇಟ್ಬಿಟ್ಟು ಹೋಗಿಲ್ಲ, ನೋಡ್ತೀನಿ ನೋಡ್ತೀನಿ. ಅಯ್ಯೋ ದೇವ್ರೆ, ಇದು ಏನಾತಪ್ಪ, ಎಲ್ಲೂ ಕಾಣಿಸವಲ್ದು ಬಂಗಾರ ಸಾಮಾನ. ಈಗ ಅವ್ವ ಕೇಳಿದ್ರೆ ನಾ ಏನ್ ಅಂತ ಹೇಳಿ? ನಂಗೆ ಯಾಕೋ ಭಾಳ ಭಯ ಆಗತೈತಿ. ಏನ್ ಮಾಡ್ಲಿ, ಅವನ್ ಕರೆದು ಹೇಳ್ಬಿಡ್ತೀನಿ. ಟೈಮರ ಇಲ್ಲ. ದೊಡವ ದೊಡವ, ಏನ್ ನಿಂಗವ್ವ, ನಮ್ಮ ಅಮ್ಮಗ ಎದ್ಕ ಒದರ್ತೈತ್ ನೋಡ್ರಿ. ಹ್ಞೂ ಬೇ, ನೋಡ್ತೀನಿ. ದೊಡವ, ರಾಣಿ, ಯಾಕೆ ಹಿಂಗ್ ಕಿರ್ಚಾಕತ್ತೀವ? ಮಂದಿ ಅದಾರ ಹೊರಗ, ಏನಂತ ಹೇಳು. ಯಾಕಳತಿಯ? ಇದೊಂದು ಹುಚ್ಚ ಹುಡುಗಿಯವ, ಏನ ಕಾರ್ಯದೇಶ ಯಾರು ಅಳ್ತಾರಣ? ಎಂತ ಶಾಣೆ ಹುಡುಗಿದೀಯ ನೀನು, ಕಣ್ಣೋರ್ಸ್ಕೊ ಫಸ್ಟ್. ಯಾಕವ್ವ, ಯಾಕ ಯಾಕೆ ಅಳಕತ್ತಿ, ಏನಾತು ಹೇಳ? ಹಿಂಗ್ ಮಾಡ್ಬೇಡ ರಾಣಿ, ಮಂದಿ ನೋಡಿದವ್ರು ಏನ್ ತಿಳ್ಕೊಳಂಗಿಲ್ಲ. ನೀನ್ ಸಣ್ಣ ಹುಡುಗಿಯಲ್ಲ, ನಾಳೆಗಿನ ಮದುವೆ ಐತಿ, ಹಿಂಗ ಆಡ್ಬೇಡ. ದೊಡವ, ಅದೇನಾತಂದ್ರ ಈಗ ಅಳು ತಿಂದ್ರಸ್ತೀಯೋ ನಾನು ಒಂದ್ ಕೊಡ್ಲೇ ಏನ? ಏನಂತ ಚಂದ ಹೇಳ್ ರಾಣಿ. ಅದು ದೊಡವ, ನೀನು ಸಾಮಾನ್ ಕೊಟ್ಟು ಹೋದಲ್ಲ, ನಾನು ಕಾಟ ಮೇಲೆ ಇಟ್ಟ ಮುಖ ತಕೊಂಡ್ ಬರೋಣ ಅಂತ ಬಾತ್ರೂಮಿಗೆ ಹೋಗಿದ್ದೆ. ನಾ ಹೊಳ್ಳಿ ಬರೋದ್ರೊಳಗ ಇಲ್ಲಿ ಸಾಮಾನ ಸಿಗ್ವಲ್ಲಾಗ್ಯಾವು. ನನ್ಗೆ ಯಾಕೋ ಬಾಳ್ ಭಯ ಆಗತೈತೆ. ರಾಣಿ, ಏನ್ ಹೇಳಕತ್ತೀಯ ಯವ್ವ ನೀನು? ನಿನಗ ಸ್ವಲ್ಪ ಜ್ಞಾನ ಐತಾ ಇಲ್ಲ? ಹಾ, ಈಗೆಲ್ಲರೂ ಮಂದಿ ಬರಕತ್ತಾರ, ಈ ಸಭೆ ಕಾರ್ಯ ಶುರು ಮಾಡ್ಬೇಕಂತ ಹೇಳಕತ್ತಾರ. ನೀ ನೋಡಿದ್ರೆ ಇಂಥ ಟೈಮ್ನೇ ಬಂಗಾರ ಸಾಮಾನ್ ಕಾಣವಲ್ಲು ಅಂತೀಯಲ್ಲ, ನನ್ನ ಕೈ ಕಾಲ ಆಡ್ವಲ್ಲೇ. ಯಪ್ಪ ದೇವ್ರೇ, ಎಂತ ಪರೀಕ್ಷೆ ತಂದಿಟ್ಟೆಪ್ಪ ವಿಘ್ನೇಶ್ವರ. ಇಂಥ ಸಿಚುವೇಶನ್ ಅಳುದಲ್ಲ, ಕನ್ವರ್ಸ್ಕೊ ಫಸ್ಟ್. ಹೆಣ್ಮಕ್ಳು ಯಾವಾಗ್ಲೂ ಧೈರ್ಯವಾಗಿರ್ಬೇಕು. ಅವೆಲ್ಲಕ್ಕವ ಮನಿ ಬಿಟ್ಟ ಅವ್ವ, ನಾನು ಇದ ಕಾಟ ಮೇಲೆ ಇಟ್ಟು ಹೋಗೀನಿ, ಮತ್ತು ರೂಮ್ ತುಂಬಾ ಹುಡುಕಿದ್ನ್ಯಾನ, ಎಲ್ಲೂ ಸಿಗ್ವಲ್ದಾತ, ಅದಕ್ಕೆ ನಿನ್ ಕರೆದೆ. ಹುಡುಕುದನ್ನ ಚಂದ ಹುಡುಕಿದ್ರೆ ಎಲ್ಲ ಸಿಗ್ತಾವ, ಸುಮ್ಮನೆ. ಹೌದು, ನನ್ ಬಿಟ್ರೆ ನಿನ್ ರೂಮಿಗೆ ಯಾರು ಬಂದಿದ್ರ ಈಗ? ನಾ ಹೋದ್ಮೇಲೆ ಅಥವಾ ಇಲ್ಲಿ ಸಾಮಾನು ಇಟ್ಮೇಲೆ, ಇಲ್ಲ ಅದಕ್ಕಿಂತ ನಾ ಬರೋಕ್ಕಿಂತ ಮೊದ್ಲು ಯಾರೋ ಬಂದು ಹೋದ್ರು? ನೀ ನೆನಪು ಮಾಡ್ಕೊಂಡು ಹೇಳ್ರಾಣಿ. ಅದು ಅದು ಚಿಗವ್ವ ಒಬ್ಬಕ್ಕೆ ಬಂದು ಹೋಗಾಳ, ಮತ್ ಯಾರೂ ಬಂದಿಲ್ಲ. ನಾ ರೂಮ್ನಾಗ ಹೋದಾಗ ಯಾರು ಬಂದಿದ್ರು ಗೊತ್ತಿಲ್ಲ. ಯಾರು? ಆ ಕಮಲ್ಯ ಅಕ್ಕಿದ ಕೆಲಸ ಇರ್ಬೇಕಿದೆ ಏನಾರ ಕಿತಾಪತಿ ಮಾಡಾಕ ಬಂದಾಳತ್ ಗೊತ್ತ ನನಗ. ಅಕ್ಕಿ ನರಕ ಕರ್ದಿದ್ದಿಲ್ಲ ಲಗ್ನಕ್ಕ, ಆದ್ರೂ ಕರಿಲಾರ್ದವ್ರ ಮದ್ವಿಗೆ ಬಂದಾಳ ಐದ್ ಗಿತ್ತಾಗಿ. ಬರ್ತಾರ ಸಿಟ್ಟಿಗೆ ಆಕಿನ ಕೊಂದ್ರು ನಾನು ಸಿಟ್ಟು ತರಂಗಿಲ್ಲ ನೋಡು. ಯಾಕೆ ಹಿಂಗ ಜೀವ ತಿಂತಾವ ಗೊತ್ತಿಲ್ಲ ನಾನು. ಹ್ಮ್ ಸರಿ, ಹುಡ್ಕೊಂಡು ಅಂತೀನಿ. ಕಮಲವ, ನಿನ್ನ ಕರಾತಿನ ಆಗಳಿಂದ ಒಂದ್ ಸ್ವಲ್ಪ ಇಲ್ಲಿ ರಾಣಿ ರೂಮಿಗೆ ಬಾ, ಸ್ವಲ್ಪ ಕೆಲಸ ಇತ್ತ. ಏನ್ ನಿಂಗ ಕರೆದಲ್ಲ? ಏನಾರು ಬೇಕಾಗಿತ್ತಾನ? ಏನಾರ ಕೆಲಸ ಇದ್ರೆ ಹೇಳ್ರವ, ಮಾಡ್ತೀನಿ. ಹಂಗೇನಿಲ್ಲ, ಇದು ನಮ್ಮ ಮನೆನೇ ಅಲ್ಲ. ಕೆಲಸ ಮಾಡಕ ನಮ್ಮ ಮನೆ ತುಂಬಾ ಮಂದಿ ಇದಾರವ, ನೀ ಏನು ಕೆಲಸ ಮಾಡಬೇಕಾಗಿಲ್ಲ, ಈಗ ಮಾಡಿದ್ದ ಸಾಕಾಗೈತಿ. ನೋಡ್ ಕಮಲವ್ವ, ಒಳ್ಳೆ ಮಾತಿಂದ ಕೇಳಾಕತ್ತೇನೆ. ಬಂಗಾರ ಸಾಮಾನ್ ಎಲ್ಲಿಟ್ಟಿ ಮುಚ್ಕೊಂಡು ಹೇಳ್ದಿ ಪಾಡಾತ. ಹೊರಗ ಮನಿ ತುಂಬಾ ಮಂದಿ ಅದಾರ, ನಿನ್ನ ಮರ್ಯಾದೆನೂ ಹೊಕ್ಕತಿ, ನಮ್ಮ ಮರ್ಯಾದೆನೂ ಹೊಕ್ಕತಿ. ಅದು ಎಲ್ಲಿಟ್ಟಿ ಅಂತ ಸರಳ ತಂದು ಕೊಡು. ಆ ಹುಡುಗಿ ಹಾಕೊಂಡೆ ಕಾರ್ಯ ಮಾಡ್ತತೆ. ಇಲ್ಲ ಕಂದಿ, ನೀನ್ ಏನ್ ಮಾಡ್ತೀನೋ ನನಗ ಗೊತ್ತಿಲ್ಲ. ಬರ್ತಾರ ಸೆಟ್ಟಿಗೆ ನಾನು ಅಷ್ಟು ಕೆಲಸ ಅದಾವು, ನೀನು ಕೂಡ ವಾದ ಮಾಡಕ್ಕಾಗಲ್ಲ. ಒಂದ ಸುಮ್ ಕೇಳಾತೀನಿ ಕೊಡು, ಇಲ್ಲ ಅಂದ್ರೆ ಆಮೇಲೆ ಏನ್ ಮಾಡ್ತೀನಿ ನನಗ ಗೊತ್ತಿಲ್ಲ. ಏನು ಸಾಮಾನ? ಬಂಗಾರ ಸಾಮಾನ? ಏ ಹುಡ್ಕಟ್ ಮಾಡ್ಬೇಡ ನಿಂಗವ್ವ, ನೀ ಯಾವಾಗ ನನ್ ಕೈ ತಂದ್ಕೊಟ್ಟಿ ಬಂಗಾರ ಸಾಮಾನ? ನಾನ್ ಅಕ್ಕಿ ಕೊಡಕ? ನಿನಗೆಲ್ಲ ಗೊತ್ತೈತೆ, ಸುಮ್ಮನೆ ನಾಟಕ ಮಾಡ್ಬೇಡ. ನೀನ್ ನೋಡ್ಬೇಕಾದ್ರೆ ಮತ್ತೆ ಎಲ್ಲಿಟ್ಟು ಹೇಳ, ಕರೆ ಹೇಳ. ನಿನ್ ಬ್ಯಾಗ್ ಎಲ್ಲಿತ್ತು ತೋಮಸ್? ನಿನ್ ಬ್ಯಾಗ್ ಚೆಕ್ ಮಾಡ್ತೀನಿ, ತಗೊಂಡ್ ಹೋಗು. ನಿನ್ ಚೀಲ ನೋಡಿದ್ನಿ ಅಂದ್ರೆ ಎಲ್ಲ ತಿಳಿತೈತಿ, ಬಣ್ಣ ಬದ ಬೈಲಕತ್ತಿ ಹೋಗು. ಅಲ್ಲ ನೀ ಅಲ್ಲ ನಿಂಗವ್ವ, ಕರಿಲಾರ್ದ ಮದುವೆಗೆ ಬಂದಿನ ಅಂತ ಹೇಳಿ ನನ್ನ ಮರ್ಯಾದೆ ತೆಗಿಯಕ್ ನಿಂತೇನ ನೀನು? ಆ ನಿಮ್ಮನೆ ಬಂಗಾರ ನನಗೇನ್ ಗೊತ್ತು, ನೀವು ನೆಟ್ಟಿಗೆ ಇಟ್ಕೊಬೇಕು. ಈಗ ಬಂದ್ಬಿಟ್ಟಿನಂತ ಎಲ್ಲ ನನ್ನ ಮೇಲೆ ಹಾಕೋದಿನ. ಒಂದ್ ಒಂದ್ ಪಿನ್ ಹೋದ್ರು, ಒಂದ್ ಹೇರ್ ಪಿನ್ ಹೋದ್ರು ನನ್ನ ಮೇಲೆ ಹಾಕಕ್ ಬಿಟ್ಟಿನ. ನಾ ಏನು ತಗೊಂಡಿಲ್ಲವ, ನಾ ಇಟ್ ಕಡೆ ಬಂದೇ ಇಲ್ಲ. ನಾ ಸುಮ್ಮನೆ ಅಲ್ಲೇ ದೊಡ್ಡ ಪರ್ಸಲಾಗ ಅದೀನಿ ನಾನು, ಒಳಗೆ ನಾ ಬಂದಿಲ್ಲ, ನನಗೆ ಗೊತ್ತಿಲ್ಲ ಬಂಗಾರ ಸಾಮಾನು. ನೀವೇ ಎಲ್ಲಿಟ್ಟು ಹುಡ್ಕೋರಿ. ಅಲ್ಲ, ನಿಮ್ಗೆ ಇಷ್ಟ ಮಂದಿ ಇದ್ರೆ ಮನೆ ತುಂಬ ಒಂದ್ ಬಂಗಾರ ಸಾಮಾನು ನೆಟ್ಟಿಗೆ ಇಟ್ಕೊಳಕ್ಕಾಗ್ಲಿಲ್ಲ. ಇಟ್ಟಿದ್ವಿ ನಾವು, ನೆಟ್ಟಗನ ಇಟ್ಟಿದ್ವಿ. ನೀ ಬಂದ ಮೇಲೆ ಅವೆಲ್ಲ ಸೊಟ್ಟಗಾಗತ್ತಾವ. ಇದಕ್ಕೆಲ್ಲ ಕಾರಣ ನೀನಲ್ಲ. ನೀ ಬರೋತಕ್ಕ ಎಲ್ಲ ಒಂದು ಪಿನ್ನಲ್ಲ, ಒಂದು ಸೂಜಿ ಸಕ್ರೆ ಕಳ್ದಿಲ್ಲ ಮನೆಯಿಂದ. ಈ ಕೊಡ್ತೀಯೋ ಕೊಡಲ್ಲ ಅಷ್ಟು ಹೇಳಿ. ನಿಮ್ಮ ನನ್ನ ಸಾಮಾನ ನಿಮಗೆ ನೆಟ್ಟಿಗೆ ಇಟ್ಕೊಳಕ್ ಗೊತ್ತಿಲ್ಲ, ಬಂದವ್ರ ಮೇಲೆ ಹಾಕ್ತೀರನ ನೀವು? ಆ ನಿಮ್ ಸಾಮಾನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ. ಬಂದಿದ್ದೆ ಇರ್ಲಿ ಅಂತ ಹೇಳಿ ನಾಲ್ಕು ಅಕ್ಷತೆ ಕಾಲು ಹಾಕಿ ಹೋಗ್ಬೇಕಂತ ಹೇಳಿ. ಆಕೆ ಉಂಟು, ನೀವು ಉಂಟು. ನಾನು ನನ್ನ ಮಗಳು ಕರ್ಕೊಂಡು ಈ ಸದ್ಯ ನಮ್ಮ ಮನೆಗೆ ಹೋಗ್ತೇನೆ. ನಿಮ್ ಲಗ್ನನೂ ಬೇಡ, ನಿಮ್ದು ಊಟನೂ ಬೇಡ. ಬಿಡು ನಿಂಗವ್ವ, ನನ್ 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 ಜಂಪರ್ ಬಿಡ, ನಾ ಹೋಗ್ತೇನೆ. ನನ್ನ ತಲೆ ತಿನ್ಬೇಡ ಮಸುಳ. ಮಲ್ಲಿ ಮಲ್ಲಿ ಮಂಚದ ಕಾಲ ಎಷ್ಟಂದ್ರೆ ಮೂರು, ಮತ್ತೊಂದು ಇರ್ಬೇಕಂತಿದ್ದಂತ. ಆಕೆ ಯಾವಕ್ಕೆ ನಿನ್ನಂತ ಬಿಡಾಡಿನ ಇದ್ದಿರ್ಬೇಕು. ಮಾಡುದೆಲ್ಲ ಮಾಡಿ ಈಗ ಮನೆಗೆ ಹೋಗ್ತಾಳಂತ. ಮನೆಗೆ ಯಾವಕ್ಕೆ ಬಿಡ್ತಾಳೆ ನಿನ್ನ? ಏನು ಬಡಿಗೆ ತಗೋತೀಯ ನನ್ ನನಗ? ನಾನು ಏನು ಮಾಡಿಲ್ಲ ಅಂದ್ರೆ ನನ್ ಬಡಿತೀರ, ಮನೆಗೆ ಬಂದವ್ರು ಮರ್ಯಾದೆ ಕಲಿತೀರ. ನೀವೆಂತ ಹೆಂಗ್ಸರ್ರಿ ನೀವು? ಮತ್ತು ಇಲ್ಲ ಬಾರ್ದು ಮಂದಿಗೆ ಪದ್ಧತಿ ಕಲ್ಸಕ್ ಬರ್ತೀರಿ ನೀವು. ನಾ ತಗೊಂಡಿಲ್ಲ. ಹ್ಮ್ ಒಂದ್ ಏಟ್ ಹೊಡೆದೆ ಅಂದ್ರೆ ನಿಂಗವ್ವ ಮತ್ತೆ ನಾ ಬಾಯ್ ಮಾಡಿ ಮಂದಿನ ಕೊಡ್ಸ್ಬಿಡ್ತೇನೆ. ಇದ್ದಿದ್ ಮರ್ಯಾದೆ ಮೂರು ಮುಂಜಾನೆ ಕಳ್ಕೊಬೇಡ. ನನ್ ನನ್ ಬಿಟ್ಬಿಡು, ನಾ ಹೋಗ್ತೇನೆ. ಯವ್ವಾ, ನಿಂಗವ್ವ, ಏನು ಹೊಡಿಬೇಡ ಅಂದ್ರೆ ಹೊಡೆಯಕತ್ತಿಲ್ಲ, ನಿನ್ಗೇನು ತಲೆಗೆ ಸುದ್ದೈತೆ ಇಲ್ಲ? ನಿನ್ ಚೀರ್ ಬಿಡ್ತೀನಿ, ಮತ್ತೆ ನಾ ಒಂದೇ ಕೊಡಿಸ್ತೇನೆ. ಕೈ ಬಿಟ್ಟಿ ಪಾಡಾತ. ನನ್ ಜಂಪರ್ ಕೈ ಬಿಡು, ನಾ ಹೊಕ್ಕೇನೆ ಹೊರಗೆ. ಸುಳ್ಳ ನನ್ ಜೀವ ತಿನ್ಬೇಡಿ, ನನಗೆ ಗೊತ್ತಿಲ್ಲ. ಬಂಗಾರ ಸಾಮಾನ ಹುಡ್ಕೋರಿ. ನಿಂಗವ್ವ, ಏನಿದು ಹಿಂಗ್ಯಾಕ್ ಮಾಡತ್ತೀರಿ? ಅಲ್ಲಿ ಎಲ್ಲಾರು ಕಾಯಕ್ ಕುಂತಾರ, ನೀವು ನೋಡಿದ್ರೆ ಅಡಿ ಇಲ್ಲಿ ಸೇರ್ಕೊಂಡು ಇನ್ನೂ ರೆಡಿನ ಆಗಿಲ್ಲ. ಕಮಲಿ, ಏನ್ ಮಾಡಿದಲೆ? ನೀ ಬಂದಲ್ಲೆಲ್ಲ ಬರೀ ಕಿತಾಪತಿ ಮಾಡೋದಾಗ ಇರ್ತಿಲ್ಲ ಕಮಲಿ. ಈಗ ಮಾಡ್ಯಾಳ ಬಾ ಹಡ್ಬಿಟ್ಟಿ, ಕೇಳಿದ್ರೆ ಹೇಳ ನೋಡು. ರೇಣುಕ, ಈಕಿ ನಾನು ರಾಣಿಗೆ ಬಂಗಾರ ಸಾಮಾನ ಕೊಟ್ಟು ಹೋಗೇನಿ ಆಗಲೇ, ಅವನ ತಗೊಂಡ ನೋಡಿಕಿ ಎಂತ ಬಿಡಾಡಿದ್ದಿರ್ಬೇಕು. ಆ ಈ ಸದ್ಯ ಮಂದಿ ಬಂದಾರ, ರೆಡಿ ಮಾಡ್ಬೇಕು ಕೊಡಂದ್ರೆ ಕೊಡ್ಬಾಳಾಗ್ಯಾಳ. ಅದ್ರ ಸಂಬಂಧ ಮತ್ತೆ ನಾಟಕತೀನಿ. ಏನು ಬಂಗಾರ ಸಾಮಾನ್ ತಗೊಂಡಾಳ? ನಿನಗೇನು ಬಂತಲೇ ಕಮಲಿ? ಆಕೆ ನಿನ್ನ ಮಗಳದಳ, ಆಕೆ ಜೀವನನು ಹಾಳು ಮಾಡ್ಬೇಕಂತೇನಲ್ಲೇ. ನಿಂಗವ, ನೀ ಬಿಡು, ನೀ ಬಿಡು, ನಾ ಕೇಳ್ತೀನಿ. ಸರಿ ಸರಿ ನೀ. ರಾಣಿ ಕರೀನ ಈಕೆ ತಗೊಂಡಾಳ. ಆಕೆ ಏನ್ ಕೇಳ್ತಿ, ಈಕೆ ತಗೊಂಡಾಳ. ಕಮಲಿ, ಹಿಂಗ ಮರ್ಯಾದೆ ಕಳ್ಕೊಬಾರ್ದ್ಲಿ. ಕರಿಲಾರ್ದ ಬಂದಿ ಒಣ್ಣೆ ತಪ್ಪ. ಈ ಬಂದಿಯಿಂದ ಮುಚ್ಕೊಂಡು ಒಂದ್ ಕಡೆಗಿದ್ದು ಅಕ್ಕಿ ಕಾಳು ಹಾಕ್ತೇವೆ ಬಿಡ್ತೀವೋ, ಎಗ್ಳಂಗ ತಿಂದ ಮನೆ ದಾರಿ ಯಾಕೆ ಹಿಡಿಬಾರ್ದಲೆ? ಈಗ ಮೈಯೆಲ್ಲ ಪಡ್ಸ್ಕೊಂಡ್ ಮೈಯ ಪಾರಿಲ್ಲ ಅನ್ನೋದು ಬೇಷನ. ಎಲ್ಲಿಟ್ಟಿ ಹೇಳ್ಬಿಡಲೆ ಕಮಲಿ. ನಿನ್ ನಿನ್ ಚೀಲ ಇಟ್ಟಿದ್ದನ್ನ ಆಚೆ ಕಡೆ ರೂಮ್ನಾಗ ಇಟ್ಟಿದ್ದಲ್ಲ, ಅದ್ರಾಗ ಇಟ್ಟೇನ ಹೇಳಲೆ ಕಮಲಿ, ಹೇಳು. ನೀನು ಬಿಟ್ನಿ ಅಂದ್ರೆ ಮತ್ತೆ ನಿಂಗೋ ನೀನು ಸಾಯಿಸೇ ಬಿಡ್ದ ಇವತ್ತು ಹೇಳ್ತಾನೆ ನಾನು. ಅದಕ್ಕೆ ಎಲ್ಲಿಟ್ಟಿ ಹೇಳ ಪ್ಲೀಸ್. ರೇಣವ, ನಾ ನೋಡಿಲ್ಲ ರೇಣವ, ನಾ ಸಾಮಾನ್ ಕಡೆನೇ ಹೋಗಿಲ್ಲ. ನಾ ಇಟ್ಟೋ ನನಗೆ ಹೊರಗ ಕೂತಿದ್ದಿಲ್ಲ. ಅವ್ರು ಎಲ್ಲಿಟ್ಟಾರೋ ಏನೋ. ಈಗ ನಾ ಬಂದಿನ ನನ್ನ ಮೇಲೆ ಹಾಕಕತ್ತಾರ. ಹುಡುಕಂತ ಹೇಳ ಅವ್ರಿಗೆ. ನೋಡು ನೋಡು, ಆಕಿ ಎಂತ ಕೇಳ ನಿನಗೆ ಗೊತ್ತಿಲ್ಲ ರೇಣವ. ಆಕಿ ಹಂಗ ಬಾಯ್ ಬಿಡಕ್ಕೆಲಕಿ, ಹಿಟ್ನಾದಂಗ ನಾದಿದ್ರನ ಬಾಯ್ ಬಿಡಕ್ಕೆಲ ಆಕಿ. ನೀನ್ ಏನ್ ನೀ ಹೇಳಿದ್ರೆ ಕೇಳಂಗಿಲ್ಲ ನೀನು. ನಿಂಗವಾಗ ಈಗ ಹಿಂಗೆ ಹೇಳಿದ್ರೆ ಕೇಳಂಗಿಲ್ಲ. ಬಾ, ಇಬ್ರು ಸೇರಿಸಿ ಬಾರ್ಸೋನು ತಾಣ ಬಾಯ್ ಬಿಡ್ತಾ.
ಲೇ ಬಿಡ್ರಿ ಲೇ, ನಾ ಏನೂ ಮಾಡಿಲ್ಲ. ಒಂದು ಕೆಲಸ ಮಾಡೋನು, ಅಷ್ಟು ಕುಡಿ ಹುಡ್ಕೊಂಡು ಬರ್ರಿ. ಸಿಕ್ಕ ಸಿಗ್ತೈತೆ ಅದು. ಮನಿ ಬಿಟ್ಟು ಎಲ್ಲಿ ಹೋಗಿರ್ತೈತಿ?
ನಿಂಗವಕ, ನಾ ಈಕಿನ ಗಟ್ಟಿ ಹಿಡ್ಕೊಂಡಿರ್ತೇನೆ, ನೀವು ಇಬ್ರು ಎಲ್ಲ ಕಡೆ ಹುಡುಕ್ರಿ ನೋಡೋಣ. ಅಕ್ಕಿದಾರ ಆಗ್ಲಿ. ಇಲ್ಲಿ ಏನೋ ಕುಂಬಳಕಾಯಿ ಹಿಂದೆ ಏನೋ ಕಾಣಿಸ್ತತಿ, ನೋಡ್ತೀನಿ ಅಂತ. ದಡವ ಸಿಕ್ತು ಸಿಕ್ತು, ಏನೋ ಸಿಕ್ತಾ? ಎಲ್ಲಿತ್ತು?
ರಾಣಿ ಸಿಕ್ತಾ?
ಹಡ್ಬಿಟ್ಟಾರ ಊರ್ ಬಿಡಾಡ್ಯಾರ. ಬಿಟ್ಟ ನಾನು ಸಾಯಿಸೇ ಬಿಡ್ತಿದ್ರು. ನಾ ಇನ್ನೊಂದು ನಿಮಿಷ ಅಂದ್ರಂಗಿಲ್ಲ, ನನ್ನ ಮಗಳ ಕರ್ಕೊಂಡು ಹೋಗ್ಬಿಡ್ತೀನಿ ನಾನು. ಅಯ್ಯಪ್ಪ, ನಾನು ಏನೇನೋ ಅನ್ಕೊಂಡ್ಬಿಟ್ಟಿದ್ದೆ, ಸದ್ಯ ಸಿಕ್ತಲ್ಲ ಅಷ್ಟ ಸಾಕು. ಆ ಈ ಬಿಡಾಡಿಲ್ಲ ಹೋದ್ಲಂಗ್ಲೆ? ಅಯ್ಯೋ, ಆಕಿನ ಮದುವೆಯಾಗಿ ನೋಡ್ಕೊಳ್ಳೋನು ಸುಮ್ಮೀರ್ ನಿಂಗವ್ವ. ಹೊರಗೆ ಮಂದಿ ಕೂತಾರ, ಬೆಳಗಾರಕ್ಕೆ ಬಂದ್ ಕೂತಾಳ. ಈಕಿ ರೆಡಿಯಾಗಿ ಬರ್ಲಿ, ನೀ ನಡಿ, ಆಕಿನ ರೆಡಿ ಮಾಡಿ ಕರ್ಕೊಂಬರ್ತೀನಿ. ಸರಿ ಸರಿ, ಈ ಹದಿನೆಂಟು ಸಮ ಸಾಕು ಸಾಕ ಹೋಗೈತೆ. ಅಯ್ಯ, ಬಳಿ ಇಡ್ಸಬಿಟ್ರೆ ಹುಡುಗಿ ಪೂಜೆ ಮಾಡ್ದೇನ ನಿಂಗವ್ವ? ನಾ ಇಲ್ಲ, ಇಲ್ಲಿ ಹಿರಿಯ ಮನುಷ್ಯರನ್ನಾಕಿ ಪೂಜೆ ಮಾಡಿಸಿ ಬಳಿ ಇಡ್ಸಾಕತ್ತೈತೆ. ಓ ಹೌದಲ್ಲವೇ, ನಾನೇ ಈಗ ಗೊತ್ತಾಗಲ್ಲ ಅವ್ರಿಗೆ, ನಾವೇ ಎಲ್ಲ ಹೇಳ್ಬೇಕೀಗ, ಅದಕ್ಕೆ ಕೇಳಿದ್ನ. ಅಲ್ಲ ನೀನ ಆ ಸೀರೆ ಒಳಗ ನನ್ನ ಮೊಮ್ಮಗಳು ಎಷ್ಟ ಚಂದ ಕಾಣತೈತೆ, ಎಲ್ಲ ದೃಷ್ಟಿನ ಆಕತೆ ನಾನು. ಅಯ್ಯೋ, ಆಕಿನ ಮದುವೆಯಾಗಿ ನೋಡ್ಕೊಳ್ಳೋನು ಸುಮ್ಮೀರ್ ನಿಂಗವ್ವ. ಹೊರಗೆ ಮಂದಿ ಕೂತ್ ಅಯ್ಯೋ, ಆಕಿನ ಮದುವೆಯಾಗಿ ನೋಡ್ಕೊಳ್ಳೋನು ಸುಮ್ಮೀರ್ ನಿಂಗವ್ವ. ಹೊರಗೆ ಮಂದಿ ಕೂತಾರ, ಬೆಳಗಾರಕ್ಕೆ ಬಂದ್ ಕೂತಾಳ. ಈಕಿ ರೆಡಿಯಾಗಿ ಬರ್ಲಿ, ನೀ ನಡಿ, ಆಕಿನ ರೆಡಿ ಮಾಡಿ ಕರ್ಕೊಂಬರ್ತೀನಿ. ಸರಿ ಸರಿ, ಈ ಹದಿನೆಂಟು ಸಮ ಸಾಕು ಸಾಕ ಹೋಗೈತೆ. ಅಯ್ಯ, ಬಳಿ ಇಡ್ಸಬಿಟ್ರೆ ಹುಡುಗಿ ಪೂಜೆ ಮಾಡ್ದೇನ? ನಿಂಗವ್ವ, ನಾ ಇಲ್ಲ ಇಲ್ಲಿ ಹಿರೇ ಮನುಷ್ಯರನ್ನಾಕಿ ಪೂಜೆ ಮಾಡಿಸಿ ಬಲಿ ಇರ್ಸಾಕತ್ತೈತೆ. ಓ ಹೌದಲ್ಲವೇ, ನಾನೇ ಈಗ ಗೊತ್ತಾಗಲ್ಲ ಅವ್ರಿಗೆ, ನಾವೇ ಎಲ್ಲ ಹೇಳ್ಬೇಕೀಗ, ಅದಕ್ಕೆ ಕೇಳಿದ್ನ. ಅಲ್ಲ ನೀನ ಆ ಸೀರೆ ಒಳಗ ನನ್ನ ಮೊಮ್ಮಗಳು ಎಟ್ಟ ಚಂದ ಕಾಣತೈತೆ, ಎಲ್ಲ ದೃಷ್ಟಿನ ಆಕತೇನ ಅನಸ್ತತೆ ಯವ್ವ. ಆಮೇಲೆ ದೃಷ್ಟಿ ತೆಗೆದ್ಬಿಡು. ಹ್ಞೂ ಬೇ, ದಂತದ ಗೊಂಬೆಗಳು ನೋಡ್ಬೆ, ಎಲ್ಲಿ ನಮ್ದ ನೆದರಕತೆ ಏನ. ಬಡ ಬಡ ಬಲಿ ಇಟ್ಕೋದಾತಂದ್ರ ಐದ್ ಮಂದಿ ಮುತ್ತೈದೆಯರ್ ಕರೆದು ಅವ್ರನ್ನ ಉಡಿಸಿ ಗುಡಿ ಕಟ್ ಕಳಿಸ್ಬಿಡ್ತೇನೆ ಬೇ. ಅಷ್ಟು ಮಾಡು. ಇವ ನಿಂಗಕ್ಕ, ಎಲ್ಲರೂ ಕರೆದು ಬಂದ್ ನೋಡುವ, ಎಲ್ಲರೂ ಬಂದ ಬಿಟ್ರೆ ಈಗ ಹಿಂದಿಂದ ಬಲಿಗೆ ಊಟಕ್ಕೆ ಬಲಿಗೆ ಊಟಕ್ಕೆ ಅಂತ ಹೇಳಿ ಬಂದೇನಿ. ಬಂದಾರ ಹೊರಗಷ್ಟು ಬಲಿ ಇಟ್ಕೊಂಡ ಊಟ ಮಾಡಿ, ಆ, ಇದು ಬಲಿ ಇಟ್ಕೊಂಡು ಗುಡಿಗೆ ಹೋಗೋದಕ್ಕ ಬಂದು ಊಟ ಮಾಡಿ ಮನೆಗೆ ಹೋಗ್ತಾರ. ಸಾವಿತ್ರಿ, ಅದು ಅಷ್ಟು ಮನಿ ಚಲೋ ಆತವ. ಒಂದು ಮುಂಜಾನೆ ನಡಾಡಕತ್ತಿ, ನಾಷ್ಟ ಪಾಷ್ಟ ಮಾಡಿ ಇಲ್ಲ, ಒಂದಿಷ್ಟು ನೀರು ಕುಡಕ್ ಕುಂದ್ರು, ಮತ್ತ ಗುಡಿ ಕರ್ಕೊಂಡು ಹೋಗ್ಬೇಕತ್ತಿಕಿನ. ಹ್ಮ್ ಆಯ್ತಾ. ನಿಂಗಕ್ಕ, ಎಷ್ಟು ಸಾಮಾನು ಮಾಡ್ಸಿರಿ ಹುಡುಗಿಗೆ? ಆ ಸೀರೆ ಉಟ್ಕೊಂಡು ಎಂತ ಚಂದ ಕಾಣಕತ್ತ ಗೊತ್ತನ? ಹೌದಾ, ನನಗೂ ಹಂಗ ಅನ್ಸಕತ್ತತಿ.